ಹರಿದ ಬಟ್ಟೆಗಳನ್ನು ಧರಿಸಿದ ಒಬ್ಬ ಬಡ ವ್ಯಕ್ತಿ ಅಪಘಾತದ ಪ್ರಕರಣದಲ್ಲಿ ನಮ್ಮ ಆಸ್ಪತ್ರೆಗೆ ಬಂದನು. ಅವನನ್ನು ನೋಡಿದ ಡಾಕ್ಟರ್ ಅವಿನಾಶ್ ಅವರು ಆಘಾತಕ್ಕೊಳಗಾದರು. ಡಾಕ್ಟರ್ ತಮ್ಮ ಇಡೀ ಸಿಬ್ಬಂದಿಯನ್ನು ಅವರ ಆರೈಕೆಗೆ ನಿಯೋಜಿಸಿದರು. ಆ ವ್ಯಕ್ತಿಯ ಎಲ್ಲ ಪರೀಕ್ಷೆಗಳನ್ನು ವೈಯಕ್ತಿಕವಾಗಿ ಅವಿನಾಶ್ ಅವರೇ ಮಾಡಿದರು. ಆ ವ್ಯಕ್ತಿಯ ಆಸ್ಪತ್ರೆಯ ಬಿಲ್ ಮೂರು ಲಕ್ಷವನ್ನು ಸಹ ಅವರೇ ಪಾವತಿಸಿದರು. ಆ ವ್ಯಕ್ತಿಯಿಂದ ಹಣ ಕೇಳುವುದನ್ನು ಸಹ ನಿಷೇಧಿಸಿದರು. ಆ ಬಡ ವ್ಯಕ್ತಿಯ ಬಗ್ಗೆ ಎಲ್ಲರಿಗೂ ತಿಳಿಸಿದಾಗ ಅವರು ಸಹ ಆಘಾತಕ್ಕೊಳಗಾದರು. ಏಕೆಂದರೆ ಅವನು ಇದ್ದಕ್ಕಿದ್ದಂತೆ ಆಸ್ಪತ್ರೆಗೆ ಅಪಘಾತದ ಪ್ರಕರಣ ಬಂದಿತ್ತು. ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಅವಿನಾಶ್ ಅವರು ಖುದ್ದಾಗಿ ತಾವೇ ಐಸಿಯುನಲ್ಲಿ ಈ ಪ್ರಕರಣವನ್ನು ಪರೀಕ್ಷಿಸಿದರು. ಆಗ ಅವರು ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿದರು. ಆ ವ್ಯಕ್ತಿಗೆ ಯಾವುದೇ ಕೊರತೆ ಅಥವಾ ತೊಂದರೆ ಎದುರಾಗದಂತೆ ನೋಡಿಕೊಳ್ಳಲು ಅವರು ಅಲ್ಲಿ ಕೆಲಸ ಮಾಡುವ ಎಲ್ಲ ಸಿಬ್ಬಂದಿಗೆ ಸೂಚನೆ ನೀಡಿದರು ಮತ್ತು ಆ ವ್ಯಕ್ತಿಯ ಚಿಕಿತ್ಸೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದರು. ಅವರು ಅವನಿಂದ ಹಣವನ್ನು ಸ್ವೀಕರಿಸುವುದನ್ನು ಅಥವಾ ಕೇಳುವುದನ್ನು ನಿಷೇಧಿಸಿದರು. ಆ ವ್ಯಕ್ತಿ ಹದಿನೈದು ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇದ್ದರು. ಅವರು ಸಂಪೂರ್ಣವಾಗಿ ಚೇತರಿಸಿಕೊಂಡು ಡಿಸ್ಚಾರ್ಜ್ ಆಗುವ ಹೊತ್ತಿಗೆ ಅವರ ಬಿಲ್ ಡಾಕ್ಟರ್ ಅವಿನಾಶ್ ಅವರ ಚೇಂಬರ್ ಮೇಲೆ ತಂದು ಇಡಲಾಯಿತು. ಆಸ್ಪತ್ರೆಯ ಮ್ಯಾನೇಜರ್ ಡಾಕ್ಟರ್ ಅವಿನಾಶ್ ಅವರಿಗೆ ಫೋನ್ ಮಾಡಿ, ಆ ವ್ಯಕ್ತಿಯ ಬಿಲ್ ಮೂರು ಲಕ್ಷ ಬಂದಿದೆ, ಅದನ್ನು ನಾವು ಸ್ವೀಕರಿಸದೆ ಹೇಗೆ ಬಿಡುವುದು ಎಂದರು. ಆಗ ಡಾಕ್ಟರ್ ಹೇಳಿದರು, ಅವರ ಬಿಲ್ ಹತ್ತು ಲಕ್ಷ ರೂಪಾಯಿ ಖರ್ಚಾದರೂ ನಾನು ಒಂದು ಪೈಸೆಯನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಆ ವ್ಯಕ್ತಿಯನ್ನು ನನ್ನ ಚೇಂಬರಿಗೆ ಕರೆತನ್ನಿ ಮತ್ತು ನೀವು ಅವರೊಂದಿಗೆ ಬರಬೇಕು ಎಂದು ಹೇಳಿದರು. ಆ ವ್ಯಕ್ತಿಯನ್ನು ವೀಲ್ ಚೇರ್ನಲ್ಲಿ ಡಾಕ್ಟರ್ ಚೇಂಬರಿಗೆ ಕರೆತರಲಾಯಿತು. ಅವರೊಂದಿಗೆ ಮ್ಯಾನೇಜರ್ ಸಹ ಬಂದಿದ್ದರು. ಆಗ ಡಾಕ್ಟರ್ ಆ ವ್ಯಕ್ತಿಯನ್ನು ಕೇಳಿದರು, ಪ್ರವೀಣ್ ಅವರೇ, ನೀವು ನನ್ನನ್ನು ಗುರುತಿಸುತ್ತೀರಾ? ಆಗ ಪ್ರವೀಣ್ ಅವರು, ನಾನು ನಿಮ್ಮನ್ನು ಎಲ್ಲೋ ನೋಡಿದ್ದೇನೆ ಎಂದು ನನಗೆ ಅನಿಸುತ್ತಿದೆ ಎಂದು ಹೇಳಿದರು. ಆಗ ಡಾಕ್ಟರ್ ಅವಿನಾಶ್ ಅವರು ಅವರಿಗೆ ನೆನಪಿಸಿದರು, ಒಂದು ದಿನ ನನ್ನ ಕುಟುಂಬದೊಂದಿಗೆ ನಾನು ಪಿಕ್ನಿಕ್ಕಿಗೆ ಹೋಗಿದ್ದೆ. ಹೀಗೆ ನಾವು ಮರಳಿ ಬರುತ್ತಿರುವಾಗ ರಸ್ತೆ ಮಧ್ಯದಲ್ಲಿ ಬಂದು ನಮ್ಮ ಕಾರು ನಿಂತು ಹೋಯಿತು ಮತ್ತು ಅದರಲ್ಲಿ ಇದ್ದಕ್ಕಿದ್ದಂತೆ ಹೊಗೆ ಬರಲು ಪ್ರಾರಂಭಿಸಿತು. ಆಗ ನಾವು ಕಾರನ್ನು ಸ್ವಲ್ಪ ಪಕ್ಕಕ್ಕೆ ನಿಲ್ಲಿಸಿ ಸ್ವಲ್ಪ ಹೊತ್ತು ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದೆವು. ಆದರೆ ಕಾರ್ ಸ್ಟಾರ್ಟ್ ಆಗಲೇ ಇಲ್ಲ. ಸ್ವಲ್ಪ ಹೊತ್ತು ಕಾದೆವು. ನಿಧಾನವಾಗಿ ಕತ್ತಲೆ ಆವರಿಸಿತು. ಸುತ್ತಮುತ್ತಲಿನ ಪ್ರದೇಶ ನಿರ್ಜನವಾಗಿತ್ತು. ನಮ್ಮ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಮುಖದಲ್ಲಿ ಚಿಂತೆ ಮತ್ತು ಭಯ ಕಾಣಿಸತೊಡಗಿತು. ನನ್ನ ಹೆಂಡತಿ, ನನ್ನ ಮಗಳು ಮತ್ತು ಮಗ ಎಲ್ಲರೂ ಸಹಾಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಲು ಪ್ರಾರಂಭಿಸಿದೆವು. ಆಗ ಸ್ವಲ್ಪ ಸಮಯದಲ್ಲಿ ಒಂದು ಪವಾಡ ಸಂಭವಿಸಿತು. ಕೊಳಕು ಬಟ್ಟೆ ಧರಿಸಿದ ಯುವಕನೊಬ್ಬ ಅವನ ಬೈಕಿನಲ್ಲಿ ಬರುತ್ತಿದ್ದನು. ನಾವೆಲ್ಲರೂ ಕರುಣೆಯಿಂದ ಕೈ ಎತ್ತಿ ಅವನಿಗೆ ನಿಲ್ಲಿಸಲು ಕೇಳಿಕೊಂಡೆವು. ಅದು ಬೇರೆ ಯಾರೂ ಅಲ್ಲ, ಅದು ನೀವೇ. ನೀವು ಬೈಕ್ ನಿಲ್ಲಿಸಿ ನಮ್ಮ ತೊಂದರೆಗೆ ಕಾರಣವೇನೆಂದು ಕೇಳಿದಿರಿ. ನಂತರ ನೀವು ಕಾರಿನ ಬಳಿ ಹೋಗಿ ಬಾನೆಟ್ ತೆಗೆದು ಅದನ್ನು ಪರಿಶೀಲಿಸಿದಿರಿ. ಅಲ್ಲಿ ತುಂಬಾ ನಿರ್ಜನವಾಗಿದ್ದ ಕಾರಣ ಆ ದೇವರೇ ನಮ್ಮ ಕುಟುಂಬಕ್ಕೆ ಸಹಾಯ ಮಾಡಲು ನಿಮ್ಮನ್ನು ಕಳುಹಿಸಿದ್ದಾನೆ ಎಂದು ನಾವು ಭಾವಿಸಿದೆವು.
ಆಗ ಕತ್ತಲಾಗುತ್ತಿತ್ತು ಮತ್ತು ಕಾಡು ತುಂಬಾ ದಟ್ಟವಾಗಿತ್ತು. ಅಲ್ಲಿ ರಾತ್ರಿ ಕಳೆಯುವುದು ತುಂಬಾ ಕಷ್ಟಕರವಾಗಿತ್ತು ಮತ್ತು ಆ ಜಾಗ ತುಂಬಾ ಅಪಾಯಕಾರಿಯಾಗಿತ್ತು. ಸ್ವಲ್ಪ ಹೊತ್ತಿನ ಮೇಲೆ ನೀವು ನಮ್ಮ ಕಾರನ್ನು ಸ್ಟಾರ್ಟ್ ಮಾಡಿದಿರಿ. ಆಗ ನಮ್ಮೆಲ್ಲರ ಮುಖದಲ್ಲಿ ಸಂತೋಷದ ಅಲೆ ಹರಡಿತು. ಆಗ ನಾನು ನನ್ನ ಜೇಬಿನಿಂದ ಪರ್ಸ್ ತೆಗೆದು ನಿನಗೆ ಹೇಳಿದೆ, ಮೊದಲನೆಯದಾಗಿ ನಾನು ನಿನಗೆ ತುಂಬಾ ಕೃತಜ್ಞನಾಗಿದ್ದೇನೆ. ನಮ್ಮಲ್ಲಿ ಹಣವಿದ್ದರೂ ಕಷ್ಟದ ಸಮಯದಲ್ಲಿ ಅದು ನಮಗೆ ಸಹಾಯ ಮಾಡಲಿಲ್ಲ. ಇಷ್ಟು ಕಷ್ಟದ ಸಮಯದಲ್ಲಿ ನೀನು ನನಗೆ ಸಹಾಯ ಮಾಡಿದ್ದೀಯಾ. ಈ ಸಹಾಯಕ್ಕೆ ಬೆಲೆ ಕೇಳುತ್ತಿಲ್ಲ ಮತ್ತು ಅದಕ್ಕೆ ಬೆಲೆ ಕಟ್ಟಲಾಗದು. ಆದರೆ ನಾನು ನಿನ್ನನ್ನು ಕೇಳಬಯಸುತ್ತೇನೆ, ನಾನು ನಿನಗೆ ಎಷ್ಟು ಹಣ ಕೊಡಬೇಕು ಅಂತ ನೀನೇ ಹೇಳು. ಆಗ ನೀನು ಆ ಸಮಯದಲ್ಲಿ ಕೈ ಮುಗಿದು ಹೀಗೆ ಹೇಳಿದೆ, ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಲು ನಾನು ಎಂದಿಗೂ ಹಣ ತೆಗೆದುಕೊಳ್ಳುವುದಿಲ್ಲ. ಇದು ನನ್ನ ನಿಯಮ ಮತ್ತು ತತ್ವ. ಅಂದು ನೀನು ಹೇಳಿದ ಆ ಮಾತುಗಳು ನನ್ನ ಜೀವನಕ್ಕೆ ಸ್ಫೂರ್ತಿಯಾದವು. ಆಗ ನಾನು ಯೋಚಿಸಿದೆ, ಸಾಧಾರಣ ಆದಾಯ ಹೊಂದಿರುವ ಬಡವ ಸಾಧಾರಣ ವ್ಯಕ್ತಿಗೆ ಅಂಥ ಉನ್ನತ ಆಲೋಚನೆಗಳು ಇದ್ದಾಗ ಮತ್ತು ಅವುಗಳನ್ನು ದೃಢ ನಿಶ್ಚಯದಿಂದ ಅನುಸರಿಸಲು ಸಾಧ್ಯವಾದರೆ ಅದು ನನಗೆ ಏಕೆ ಸಾಧ್ಯವಿಲ್ಲ ಎಂಬ ಯೋಚನೆ ಆ ದಿನ ನನಗೆ ಬಂದಿತು ಮತ್ತು ನನ್ನ ಆತ್ಮ ಸದ್ದಿಲ್ಲದೆ ನನ್ನನ್ನು ಕೇಳಿತು. ಆಗ ನೀವು ಹೇಳಿದಿರಿ, ನನ್ನ ಗ್ಯಾರೇಜ್ ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ನೀವು ಹೀಗೆ ಮುಂದೆ ನಡೆಯಿರಿ, ನಾನು ನಿಮ್ಮ ಕಾರನ್ನು ಹಿಂಬಾಲಿಸುತ್ತೇನೆ ಮತ್ತು ಅಲ್ಲಿ ಹೋಗಿ ಕಾರನ್ನು ಸಂಪೂರ್ಣವಾಗಿ ಸರಿ ಮಾಡಿಕೊಡುತ್ತೇನೆ. ನಂತರ ನೀವು ನಿಮ್ಮ ಪ್ರಯಾಣವನ್ನು ಮುಂದುವರಿಸಬಹುದು. ಹೀಗೆ ನಾವು ಮುಂದೆ ನಡೆದೆವು. ಅಲ್ಲಿ ಹೋಗಿ ನೀವು ನಮ್ಮ ಕಾರನ್ನು ಸರಿ ಮಾಡಿಕೊಟ್ಟ ನಂತರ ನಾವು ನಮ್ಮ ಮನೆ ತಲುಪಿದೆವು. ಅಂದು ನಡೆದ ಘಟನೆ ನಾನು ಇಂದೂ ಮರೆತಿಲ್ಲ. ಈ ಘಟನೆ ನಡೆದು ಸುಮಾರು ಮೂರು ವರ್ಷಗಳಾಗಿವೆ. ನಾನು ನಿಮ್ಮನ್ನಾಗಲಿ ನಿಮ್ಮ ಮಾತುಗಳನ್ನಾಗಲಿ ಮರೆತಿಲ್ಲ ಮತ್ತು ನಾನು ಕೂಡ ನನ್ನ ಜೀವನದಲ್ಲಿ ಅದೇ ನಿರ್ಣಯವನ್ನು ತೆಗೆದುಕೊಂಡಿದ್ದೇನೆ. ಅದರಿಂದ ಈಗ ಮೂರು ವರ್ಷಗಳಲ್ಲಿ ನನಗೆ ಯಾವುದೇ ಕೊರತೆ ಎದುರಾಗಿಲ್ಲ. ನಾನು ನನ್ನ ನಿರೀಕ್ಷೆಗಿಂತ ಹೆಚ್ಚಿನದನ್ನು ಪಡೆದುಕೊಂಡಿದ್ದೇನೆ, ಏಕೆಂದರೆ ನಾನು ಕೂಡ ನಿಮ್ಮ ತತ್ವವನ್ನು ಅನುಸರಿಸಲು ಪ್ರಾರಂಭಿಸಿದ್ದೆ ಮತ್ತು ಇನ್ನೊಂದು ವಿಷಯ ಕಲಿತಿದ್ದೇನೆ, ಬಡವರು ಮತ್ತು ಸಾಮಾನ್ಯ ಜನರು ಮಾತ್ರ ದೊಡ್ಡ ಮನಸ್ಸನ್ನು ಹೊಂದಿರುತ್ತಾರೆ ಎಂದು. ಆ ಸಮಯದಲ್ಲಿ ನನ್ನ ಕಷ್ಟವನ್ನು ನೋಡಿ ನೀನು ಬಯಸಿದಷ್ಟು ಹಣವನ್ನು ನನ್ನಿಂದ ಕೇಳಬಹುದಿತ್ತು, ಆದರೆ ಹಣದ ಬಗ್ಗೆ ನೀವು ಏನೂ ಮಾತನಾಡಲಿಲ್ಲ. ಈಗ ದೇವರು ನನಗೆ ಒಂದು ಅವಕಾಶವನ್ನು ನೀಡಿದ್ದಾನೆ. ನೀವು ಇಲ್ಲಿ ನನ್ನ ಅತಿಥಿಯಾಗಿ ಬಂದಿದ್ದೀರಿ. ನಾನು ನಿಮ್ಮಿಂದ ಹಣ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆಗ ಪ್ರವೀಣ್ ಅವರು ಹೇಳಿದರು, ಸರ್, ದಯವಿಟ್ಟು ನಿಮ್ಮ ಖರ್ಚುಗಳನ್ನು ತೆಗೆದುಕೊಳ್ಳಿ. ಆಗ ಡಾಕ್ಟರ್, ಆ ದಿನ ನಿಮ್ಮ ಮಾತುಗಳು ನನ್ನ ಆತ್ಮಸಾಕ್ಷಿಯನ್ನು ಜಾಗೃತಗೊಳಿಸಿದ್ದರಿಂದ ನಾನು ಆ ಸಮಯದಲ್ಲಿ ನನ್ನ ಪರಿಚಯವನ್ನು ನಿಮಗೆ ಹೇಳಲಿಲ್ಲ. ಅಂದಿನಿಂದ ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದೆ, ನನಗೆ ತುಂಬಾ ಸ್ಫೂರ್ತಿ ನೀಡಿದ ವ್ಯಕ್ತಿಗೆ ನಾನು ಏನಾದರೂ ಸಹಾಯ ಮಾಡಲು ನನಗೆ ಎಂದಾದರೂ ಒಂದು ಅವಕಾಶ ಸಿಗಲಿ ಎಂದು. ಮತ್ತು ಇಂದು ನನಗೆ ಅಂಥ ಅವಕಾಶ ಸಿಕ್ಕಿತು. ನಿಮ್ಮ ಈ ಋಣವನ್ನು ತೀರಿಸಲು ನನಗೆ ಆ ದೇವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಮತ್ತು ಅಂದಿನಿಂದ ಆಸ್ಪತ್ರೆಗೆ ಬರುವ ಸಂಕಷ್ಟದಲ್ಲಿರುವ ಜನರಿಂದ ನಾನು ಹಣವನ್ನು ತೆಗೆದುಕೊಳ್ಳುವುದಿಲ್ಲ.
ಆ ದೇವರು ನಮ್ಮ ವೇತನದ ಲೆಕ್ಕವನ್ನು ಇಟ್ಟುಕೊಂಡಿದ್ದಾನೆ ಮತ್ತು ಆ ವೇತನವನ್ನು ನನ್ನಿಂದ ಇಂದು ಪಾವತಿಸಿದ್ದಾನೆ. ಆಗ ಡಾಕ್ಟರ್ ಅವರು ಮ್ಯಾನೇಜರ್ಗೆ ಹೇಳಿದರು, ಜ್ಞಾನವನ್ನು ಪಡೆಯಲು ಗುರು ಅಥವಾ ಮಹಾನ್ ವ್ಯಕ್ತಿಯೇ ಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ನಮ್ಮ ಜೀವನಕ್ಕೆ ಅಮೂಲ್ಯವಾದ ಪಾಠಗಳನ್ನು ಮತ್ತು ಸ್ಫೂರ್ತಿಯನ್ನು ನೀಡಬಲ್ಲ. ಆಗ ಡಾಕ್ಟರ್ ಪ್ರವೀಣ್ ಅವರಿಗೆ, ನೀವು ಚೇತರಿಸಿಕೊಂಡಿದ್ದೀರಾ, ಈಗ ನೀವು ಮನೆಗೆ ಹೋಗಿ ಎಂದು ಹೇಳಿದರು. ಮತ್ತು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೆ ನೀವು ಹಿಂಜರಿಕೆ ಇಲ್ಲದೆ ನನ್ನ ಬಳಿ ಬರಬಹುದು ಮತ್ತು ಸಮಯ ಬದಲಾಗುತ್ತದೆ ಎಂಬುದನ್ನು ನೆನಪಿಡಿ. ಆಗ ಪ್ರವೀಣ್ ಅವರು ಅಲ್ಲೇ ಡಾಕ್ಟರ್ ಚೇಂಬರ್ನಲ್ಲಿ ಇರಿಸಲಾದ ದೇವರ ಫೋಟೋಕ್ಕೆ ಕೈಮುಗಿದು, ಓ ದೇವರೇ, ಇಂದು ನೀನು ನನ್ನ ಪುಣ್ಯಗಳ ಲೆಕ್ಕವನ್ನು ಸಂಪೂರ್ಣವಾಗಿ ಬಡ್ಡಿಯೊಂದಿಗೆ ಪಾವತಿಸಿದ್ದೀಯ. ಸಮಯ ಬದಲಾಗುತ್ತಲೇ ಇರುತ್ತದೆ. ದೇವರು ತೆಗೆದುಕೊಳ್ಳಲು ಬಯಸಿದಾಗ ಅವನು ಏನನ್ನೂ ಬಿಡುವುದಿಲ್ಲ ಮತ್ತು ಅವನು ನೀಡಲು ಬಯಸಿದಾಗ ಉದಾರವಾಗಿ ನೀಡುತ್ತಾನೆ ಮತ್ತು ದೇವರು ಕ್ಷಮಿಸಬಹುದು, ಕರ್ಮ ಕ್ಷಮಿಸುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನೀವು ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.